ಹೇಳಿಸ್ಬಿಡಿ.
ಬೆಲ್ಲ ಅವ್ರು ಕಂಪ್ಲೀಟ್ ಮಾಡ್ಲಿ, let him come.
congress ಭಯ ಹುಟ್ಟಿಸಿದ್ದೀರಾ ನೀವು.
ನೀವು
ಅಲ್ಲ,
ಅಲ್ಲ ರೀ, ಅಲ್ಲಿ ಪರಿಷತ್ತಲ್ಲಿ
ಯಾಕೆ ಎದ್ದು ಮಾತ್ರ ಆಗ್ತದ? ಪ್ರತಿಯೊಂದು ಅಕ್ಷರ ಅಕ್ಷರ ಮಾತ್ರ ಆಗ್ತದೆ.
ರಾಜ್ಯಪಾಲರಿಗೆ ಎಷ್ಟು ಭಯ ಇರ್ಬೇಕು ರಾಷ್ಟ್ರಗೀತೆ ಆಡ್ತಾರೆ ಹೋಗ್ತಾರೆ ಅಂತ
ಏನಿದು ಸುರೇಶ್ ಅವರೇ?
ಸಭಾಪತಿಗಳು ಅಥವಾ
ಹೇಳಿದ್ರೆ the fear
let him ಆಯ್ತು, ಕಂಪ್ಲೀಟ್ ಆಗಲಿ, ಮತ್ತೆ ಮಾತಾಡಿ.
ಪರಿಷತ್ತಲ್ಲಿ ಅಂತ ಹೇಳಿ. ಅಲ್ಲ, ಅದೇ ಇದೇನೋ ಒಂದು ಉಲ್ಲೇಖ ಮಾಡ್ತಿದ್ದಾರೆ, ನಾವು ಕೇಳ್ಕೊಂತ ಸುಮ್ಮನಿರೋಣ?
ಆಯ್ತು, ವೆಯ್ಟ್.
ಅವ್ರೇನಾದ್ರು ಹೇಳ್ತಿಲ್ಲ ಕೇಳ್ಕೊಂತ ಸುಮ್ಮನಿರೋಣ?
ಆಯ್ತಪ್ಪ, ವೆಯ್ಟ್ ಒನ್ ಸೆಕೆಂಡ್.
ಸಭಾಧ್ಯಕ್ಷ, ಏನ್ ಕಾನೂನು ಸಚಿವರು ಹೇಳೋ ಮಾತ್ ಮೇಲೆ
ರೆಕಾರ್ಡಿಂಗ್ ಹೋಗ್ತಿದೆ.
ಆಯ್ತು,
ವಿಶ್ವಾಸ ಇಲ್ವಾ?
ಅಲ್ಲ, ಅವ್ರ ಅಧ್ಯಕ್ಷರ ಕಡೆಯಿಂದ ಹೇಳಿಸ್ರಿ
ಏನ್ ಸಭಾಧ್ಯಕ್ಷರೇ,
ರೆಕಾರ್ಡ್ಗೆ ಹೋಗ್ಬೇಕು
ಅದನ್ನ.
I
ಅಂತಾನೆ
ಈಗ One
point of order.
ಹೇಳಕತ್ತೇವೆ,
second,
ಸಭಾಧ್ಯಕ್ಷರೇ,
ರೆಕಾರ್ಡ್ಗೆ ಹೋಗ್ಬೇಕಂತಾನೆ
ಏ ಇಲ್ಲ,
ಏನ್ ಅವ್ರ ಮಾತ್ ಕೇಳಿ ಚೂರಾದ್ರೂ ಗೌರವ
ಹೇಳಕತ್ತೇವೆ.
ಅವ್ರ ಕಡೆಯಿಂದ ಹೇಳಿಸ್ರಿ.
ಬೇಡ?
let him talk.
ಇಲ್ಲ, ಏನ್ ಸುಮ್ನೆ
ನಿಮ್ಮಲ್ಲಿ ಭಾರಿ ಆತ್ಮೀಯರಲ್ಲ ಅವ್ರು, ಅವ್ರ ಕಡೆಯಿಂದ ಹೇಳಿಸ್ರಿ.
ಅಲ್ಲ ಕೇಳಿ
ವಿರೋಧ
ಅಧ್ಯಕ್ಷರೇ, ಅವ್ರ ಕಡೆಯಿಂದ ಹೇಳಿಸ್ರಿ ಸಭೆಯಲ್ಲಿ.
ಮಾತಾಡ್ಲಿ ಪ್ರತಿಪಕ್ಷ ಅವರು, ಲಾ ಮಿನಿಸ್ಟರ್ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ನೋಡಿ ನೋಡಿ
ಸಿಟ್ ಡೌನ್. ಯಾಕೆ ಮಾಡ್ತೀರಿ?
ಅರವಿಂದ್ ಬೆಲ್ಲದ್ ಅವರೇ, ಮಿನಿಟ್ ಟು ಮಿನಿಟ್ ಇರುತ್ತಾ?
ಅಧ್ಯಕ್ಷರೇ,
ಪ್ರಿಯಾಂಕ್ ಅವ್ರು ಮಾತಾಡ್ಲಿ.
ಮಿನಿಟ್ ಟು ಮಿನಿಟ್ ನಾವು ಕೊಟ್ಟಿರ್ತೀವಲ್ಲ ಲಿಖಿತ
ತೆಗ್ಸರಲ್ಲ, ಮಿನಿಟ್
ಸತ್
ಮೂಲಕ.
ಮಿನಿಟ್ ಇದ್ರೆ ತೆಗ್ಸ್ರಿ.
ಸತ್ಯವನ್ನ ಸತ್ಯವನ್ನ ಸತ್ಯವನ್ನ
One second,
ಅಧ್ಯಕ್ಷರೇ, ಈ ಕಾನೂನು ಮಂತ್ರಿಗಳು ಸತ್ಯ ಹೇಳೋದನ್ನ ಬಿಟ್ಬಿಟ್ಟಾರೆ.
ಸತ್ಯವನ್ನ ಸಹಿಸುವ ಶಕ್ತಿ ನೀವು ಹೊಂದಬೇಕು. ಸತ್ಯ ಏನಿದೆ, As as gentlemen we believe the chairman of the council, should we not? ಏನು ವಿಧಾನ ಪರಿಷತ್ತಿನ ಸಭಾಪತಿಗಳು ಹೇಳಿದ್ರು ಅದನ್ನ ನಾನು ಸುರೇಶ್ ಅವರನ್ನು ಪ್ರಸ್ತಾಪ ಮಾಡಿದ್ರು ಅಂತೇಳಿ ನಾನು ಈ ಸದನಕ್ಕೆ ಸದನದ ಗಮನಕ್ಕೆ ತಂದೆ.
ಅವ್ರಿಗೆ ಏನು ಅಂತ ಕೇಳಿ ಅಧ್ಯಕ್ಷ.
ನಾವು ಒಬ್ಬನೇ ಇರಲಿಲ್ಲ, ನನ್ನ ಎದುರಿಗೆ ಹೇಳಿದ್ರು ಅಂತಲ್ಲ, ಹತ್ತಾರು ಜನ ನಿಮ್ಮವ್ರನ್ನು ಸೇರಿಸಿಕೊಂಡು ನಾವೆಲ್ಲ ಇದ್ವಿ.
ಅಧ್ಯಕ್ಷರೇ, ಸರ್,
ಇದು ಒಂದು ಇದು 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 ಒಂದು ಅಧ್ಯಕ್ಷ, ಇದು ಇದು
ಬರೋಸಲ್ಲಿ
one second,
ಇದು ಇದು
record ಆಗ್ಲಿ.
one second.
ಹಿಂಗ್ ಹೇಳಿದ್ರೆ ಹೆಂಗಾಗುತ್ತೆ?
ಇದು ಒಂದು.
ಯಾಕೆ ಅಷ್ಟು ಒದ್ದಾಡ್ತೀರಿ? ಅವ್ರು ಮಾತಾಡೋದ್ ಬಿಡ್ರಿ.
ಎರಡನೇದು, ಈ ಚರ್ಚೆ ಎಲ್ಲ
ಅಧ್ಯಕ್ಷರೇ, ಏನು
ಏ ಗಲಾಟೆ ಮಾಡ್ರೆ.
ಕೂತ್ಕೊಳ್ಳೋಣ, ಮಾತಾಡ್ಲಿ.
ರಾಜ್ಯಪಾಲರು ಉಲ್ಲಂಘನೆ ಮಾಡ್ಯಾರ ಅಂತ ಗೊತ್ತಾಗೋದಿಲ್ವಾ? ತಪ್ಪು ಮಾಡ್ಯಾರ ಅಂತ ಗೊತ್ತಾಗೋದಿಲ್ವಾ ನಿಮ್ಗೆ?
ಲಾ ಮಿನಿಸ್ಟರ್ ಮಾತಾಡ್ತಾರೆ, ನೀವು ಮಾತಾಡಿ ಕಂಪ್ಲೀಟ್ ಮಾಡಿ ಸರ್.
Santosh Lad ಅವರೇ, ಅಂಬೇಡ್ಕರ್ಗೆ ಅಂಬೇಡ್ಕರ್ಗೆ ಯಾವ ಮರ್ಯಾದೆ ಕೊಟ್ಟಿದ್ದೀರಿ congress ಅವರು?
ಇನಾಗ್ರೇಷನ್ ಆಯಮ್ಮ ಕರ್ಕೊಂಡು ಹೋಗಿದಾರೆ ನೀವು. ಪಾರ್ಲಿಮೆಂಟ್ ಇನಾಗ್ರೇಷನ್ ದ್ರೌಪದಿ ಮುರ್ಮು ಕರ್ಕೊಂಡು ಹೋಗಿದಾರ?
ಅಂಬೇಡ್ಕರ್ ಅವ್ರಿಗೆ ಯಾವ ಮರ್ಯಾದೆ ಕೊಟ್ಟಿದ್ರಿ?
ಪಾರ್ಲಿಮೆಂಟ್ ಇನಾಗ್ರೇಷನ್ ದ್ರೌಪದಿ ಮುರ್ಮು ಕರ್ಕೊಂಡು ಹೋಗಿದಾರೆ ನೀವು.
ಯಾವ ಕೊಟ್ಟಿದ್ರಿ congress?
ಸುಮ್ಮನೆ ಏನ್ ದೊಡ್ಡ ಭಾಳ ಹೇಳ್ತೀರಿ? ಈ ದೇಶದ ಪ್ರೆಸಿಡೆಂಟ್ ಗೌರವ ಕೊಟ್ಟಿಲ್ಲ ನೀವು.
ಸಾಯುವಾಗ ಐದು ಹೋಗಿ ಎಲ್ಲ ಇರ್ಲಿ. ಅಧ್ಯಕ್ಷರೇ,
ಈ ದೇಶದ ಪ್ರೆಸಿಡೆಂಟ್ ಗೌರವ ಕೊಟ್ಟಿಲ್ಲ ನೀವು.
ಆಯ್ತಲ್ಲ, ಇದು ಆಯ್ತಲ್ಲ
ಈ
ಅಶೋಕ್ ಅವರ
ಸರ್,
ದೇಶದ ಪ್ರೆಸಿಡೆಂಟ್ ಗೌರವ ಕೊಟ್ಟಿದ್ದಾರೆ ನೀವು.
ಆಯ್ತು ಲಾಡ್,
ಆಯ್ತಾ?
ಯಾವ್ದನ್ನ ಪ್ರೋಟೋಕಾಲ್ ಇದಾರೆ ಅವರು?
ಅಶೋಕ್,
ಯಾವ್ದನ್ನ ಪ್ರೋಟೋಕಾಲ್ ಇದಾರೆ ಅವರು? ಈ ದೇಶದ ಪ್ರೆಸಿಡೆಂಟ್ ಯಾವ್ದನ್ನ ಪ್ರೋಟೋಕಾಲ್ ಇದಾರೆ?
ಲಾಡ್ ಅವರೇ,
ಸುಮ್ಮನೆ ಏನೋ ಬೆಳಗ್ಗೆ ಸಾಯಂಕಾಲ ಬಹಳ ದೊಡ್ಡ ಪ್ರೋಟೋಕಾಲ್ ಬಗ್ಗೆ ಮಾತಾಡ್ತೀರಿ.
ಈ ಈ ಸದನದಲ್ಲಿ ಚರ್ಚೆ ಒಂದು ರಾಂಗ್ ಪ್ರಿಮೈಸಸ್ ಮೇಲೆ ಹೊರಟಿದೆ. ಅದಕ್ಕಾಗಿ
ರವಿ
ನೋಡ್ರಿ ಮಾನ್ಯ ಸಭಾಧ್ಯಕ್ಷರೇ,
ರವಿ
ಅದಕ್ಕಾಗಿ ನಾನೊಂದು ವಿವರಣೆ ಕೊಡೋದಕ್ಕೆ ಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, I have one point of order.
ಇಲ್ಲಿ ನಾವು ಚರ್ಚೆ ಮಾಡ್ತಕ್ಕಂಥದ್ದು, if I am wrong some elders may kindly correct me. ನಾವು ಏನು ಚರ್ಚೆ ಮಾಡ್ತಾ ಇದ್ದೇವೆ ಅಂದರೆ, ರಾಜ್ಯಪಾಲರು ಮಾಡಿರುವ ಭಾಷಣದ ಮೇಲೆ ಒಂದಿನ ನಿರ್ಣಯ, ರಾಜ್ಯಪಾಲರಿಗೆ ವಂದನಾ ನಿರ್ಣಯ ಅಲ್ಲ. My mind you, it is not thanking the governor, it is thanking for the address of the governor, governor's address, motion of thanks. ಅದನ್ನು ನಾನು ಸ್ಪಷ್ಟಪಡಿಸೋದಕ್ಕೆ ಬಯಸ್ತೀನಿ. ಇದನ್ನು ನಾವು ಸ್ಪಷ್ಟಪಡಿಸಿದ ಮೇಲೆ ಮುಂದೆ ಕೆಲವಾರು ಘಟನೆಗಳಿದಾವೆ, ಅವು ಇವತ್ತು ವಿಮರ್ಶೆಗೆ ಬಂದಿವೆ, ವಾದ ವಿವಾದ ನಡೆದಿದೆ, ಚರ್ಚೆ ಆಗಿದೆ. ಈಗ ಪ್ರಿಯಾಂಕ ಖರ್ಗೆ ಖರ್ಗೆ ಅವರು ಹೇಳಿದಾಗೆ ಏನು ರಾಜ್ಯಪಾಲರಾದರೆ ನ್ಯಾಷನಲ್ ಅಂತ ಬಿಟ್ಟು ಹೋಗ್ಬಿಡ್ಬೋದಾ? ಆಮೇಲೆ ನಾವು ನಾವು
ಯಾರ ರಾಷ್ಟ್ರಗೀತೆ
ಇದಕ್ಕೆ ಕ್ಷಮೆ ಕೇಳ್ಬೇಕು
ಎಲ್ಲಿ
ನುಡಿಸ್ಬೇಕಾಗಿ ಜವಾಬ್ದಾರಿ ಯಾರ್ದು?
ಅವರು.
ಕೇಳ್ತೀರಿ
ರಾಜ್ಯಪಾಲರು ಕ್ಷಮೆ
ಇಲ್ಲಪ್ಪ, let him
ಎಲ್ಲಿ
ಕೇಳ್ಬೇಕು.
complete.
ಕೇಳ್ತೀರಿ?
ಅಧ್ಯಕ್ಷರೇ, ರಾಜ್ಯಪಾಲರು ಕ್ಷಮೆ
ಯಾರು ಎಲ್ಲಿ ಕೇಳ್ಬೇಕ?
ಪಾಪ ಮರ್ತೋಗಿದ್ರಂತೆ ಅವ್ರು, ನ್ಯಾಷನಲ್ ಅಂತ
ಕೇಳ್ಬೇಕು.
ಏ
ಮರ್ತಿದಾರಂತೆ.
ರಾಜ್ಯಪಾಲರು ಕ್ಷಮೆ ಕೇಳ್ಬೇಕು ಇದಕ್ಕೆ.
ಕೇಳೋದನ್ನ ಕಲೀರಿ, ಕೇಳಿ
ಕಂಪ್ಲೀಟ್ ಆಗ್ಲಿ. ಗವರ್ನರ್
ಕೇಳಬೇಕು, ಅದಕ್ಕೆ ಪ್ರಶ್ನೆ ಕೇಳಬೇಕು, ಉತ್ತರ ಬಯಸ್ಬೇಕು.
ಈ ರಾಷ್ಟ್ರದ ಮ್ಯಾಗೆ ಗೌರವ ಇಲ್ಲ ನಿಮಗೆ. ನಿಮಗಿಲ್ಲ ಗೌರವ.
ಒಂದು ಕೇಳಿ ಅರ್ಥಪೂರ್ಣ ಚರ್ಚೆ
ಬಾತ್.
ರಾಷ್ಟ್ರಗೀತೆ ನುಡಿಸ್ಬೇಕಾದ್ರೆ ಜವಾಬ್ದಾರಿ ಯಾರ್ದು?
ಆಗ್ಬೇಕು ಈ ಸದನದಲ್ಲಿ, ಅರ್ಥಪೂರ್ಣ ಚರ್ಚೆ ಆಗ್ಬೇಕು. ಹಿಂಗ ನಡಕ ಬಂದು ಇಂಟರಪ್ಟ್ ಮಾಡೋದಲ್ಲ.
ಜವಾಬ್ದಾರಿ ಯಾರ್ದು ಅದು? ಅವ್ರು ರಾಜ್ಯ ರಾಜ್ಯಪಾಲರು ನುಡಿಸ್ಬೇಕಾ?
This is what.
ಅಲ್ಲ ಅಧ್ಯಕ್ಷರೇ, ಜವಾಬ್ದಾರಿ ನಮ್ದೇ.
ರಾಜ್ಯಪಾಲರ ಜವಾಬ್ದಾರಿ, ರಾಜ್ಯಪಾಲರ ಜವಾಬ್ದಾರಿ
ಎರಡು ನಿಮಿಷ ಮಾತಾಡಕ್ಕೆ
ಅಧ್ಯಕ್ಷ,
ರಾಷ್ಟ್ರಗೀತೆ ನುಡಿಸು.
ಅಧ್ಯಕ್ಷರೇ,
ಅಧ್ಯಕ್ಷ, ಎಚ್ ಕೆ ಪಾಟೀಲ್ ಒಂದ್ ನಿಮಿಷ ಕೂತ್ಕೊಂಡು ನಿಮಿಷ.
ಆಯ್ತು, ಎರಡು ನಿಮಿಷ.
ಆಯ್ತಪ್ಪ.
ಹೆಂಗ್ ಮಾತಾಡ್ತೀರಿ?
ಏ ಅಶೋಕ್, ಒಂದ್ ನಿಮಿಷ,
ಯಾರ್ ಜವಾಬ್ದಾರಿ?
ಅಲ್ಲ ರೀ, ನಾ
ಒಂದ್ ನಿಮಿಷ.
ಯಾರ್ ಜವಾಬ್ದಾರಿ?
ಮಾತಾಡಕತ್ತೇನೆ, ನೀವು ಹೇಳ್ಬಾರ್ದು.
ಯಾರ್ ಜವಾಬ್ದಾರಿ ರಾಷ್ಟ್ರಗೀತೆ?
ಮಾತಿ ಅವಕಾಶ ಕೊಡಿ ಇವ್ರೆ.
ಅಧ್ಯಕ್ಷ, ಅಧ್ಯಕ್ಷ ಸರ್, ಅಧ್ಯಕ್ಷ ಸರ್, ಒಂದ್ ನಿಮಿಷ ಸರ್.
ಒಂದು
ಸರ್ಕಾರದ ಜವಾಬ್ದಾರಿ ಏನು ಅನ್ನೋದನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳ ಸೊನ್ನೆ ಮೇಲೆ ಓಡಿ ಹೋಗಿ ಆ ಪ್ರೊಸೆಷನ್ ಕೂಡ್ಕೊಂಡು ಮುಖ್ಯಮಂತ್ರಿಗಳು ಅವ್ರಿಗೆ ಕಾರ್ ಹತ್ತಿಸಿ ಅವ್ರಿಗೆ ಹಸ್ತಲಾಘವ ಮಾಡಿ ಅವ್ರನ್ನೆಲ್ಲರೂ ನಾನು, ನೀವು, ಮೇಲ್ಮನೆ ಸಭಾಪತಿಗಳು ಗೌರವದಿಂದ ಕರೆಸಿ ಕಳಿಸ್ಕೊಟ್ವಲ್ಲ, ಅದು
ಪದೇ ಪದೇ ಸರ್, ಎಚ್ ಕೆ ಪಾಟೀಲ್ ಒಂದೇ ನಿಮಿಷ. ಅಲ್ಲ, ಯಾರು ಓಡೋಗಿದ್ದು?
ಅಧ್ಯಕ್ಷರೇ,
ಸರ್ಕಾರ ಮಾಡಿರ್ತಕ್ಕಂಥ
ಅಧ್ಯಕ್ಷ
ಓಡಿ ಹೋದವ್ರು ಯಾರು?
ಗೌರವ ಅಲ್ವಾ?
ಸರ್, ಒಂದೇ ನಿಮಿಷ ಅಧ್ಯಕ್ಷ, ಸುರೇಶ್ ಕುಮಾರ್ ಒಂದೇ ನಿಮಿಷ.
ಅಲ್ಲ, ಗೌರವ ಎಲ್ಲಿ ಕೊಟ್ರಿ, ಎಲ್ಲಿ ಕೊಟ್ರಿ ಗೌರವ ಅಂತ ಏನು ನೀವು ಮಾತಾಡ್ತೀರಲ್ಲ,
ಅಂದ ತಕ್ಷಣ
ಒಂದೇ ನಿಮಿಷ,
ಇದು ನೀವು ಕಣ್ಣಾರೆ
ಅಲ್ಲ
ಒಂದೇ ನಿಮಿಷ
ನೋಡಿರಲ್ಲ.
ಪಾಟೀಲ್, ಒಂದ್ ನಿಮಿಷ ಡಾಕ್ಟರ್.
ಇದು ಅಲ್ಲ, ಇದನ್ನ ಮುಗಿಸಿ ಇದನ್ನ ಮುಗಿಸ್ಬಿಡ್ತೇನೆ.
ಅಲ್ಲ, ಒಂದ್ ನಿಮಿಷ, ನೀವ್ ಹೇಳೋದಕ್ಕೇನೆ ನೀವ್
ಇದನ್ನ ಕಣ್ಣಾರೆ ನೋಡಿ
ರಾಜ್ಯಪಾಲರು
ಹೇಳೋದಕ್ಕೇನೆ ಒಂದ್ ನಿಮಿಷ please
ಮತ್ತು ಹಿಂಗ್ ನೀವು ಒಬ್ಬೊಬ್ಬರ ಇಂಟರಪ್ಟ್
ಎರಡು ನಿಮಿಷ ಭಾಷಣ ಮಾಡಿ
please allow me
ಮಾಡಿದ್ರೆ.
ಓಡೋಗೋದೇನಿತ್ತು?
please allow me. ಈಗ ಎಚ್ ಕೆ ಪಾಟೀಲ್ರು ಬಹಳ ಅನುಭವಿ, ನಮಗಿಂತ ನೀವು ಒಳ್ಳೆ ಎಲ್ಡರ್ಸ್ ಯಾರಾದ್ರು ಅಂತ ಅಂದ್ರೆ ಖಂಡಿತ ನಿಮ್ಗಿಂತ ಅಲ್ಲ, ಅನುಭವಿ ಇದ್ದೀರಾ.
ಅವ್ರು ಎರಡು ನಿಮಿಷ ಅಲ್ವಾ ಅಧ್ಯಕ್ಷರೇ?
ನೀವು ಒಂದು ಮಾತು ಹೇಳಿದ್ರಿ, ಇಲ್ಲಿ ರಾಜ್ಯಪಾಲರ ಭಾಷಣ ಮೇಲಿನ ಭಾಷಣಕ್ಕೆ ನಾವು ವಂದನೆ ಅರ್ಪಿಸೋದು, ರಾಜ್ಯಪಾಲರ ಅಲ್ಲ ಅಂತ ಹೇಳಿದ್ರಿ. I right? Okay sir. ಈಗ ಒಂದು ನಿಮಿಷ.
ಒಂದ್ ಸೆಕೆಂಡ್, ರೈಟ್ ಲೆಫ್ಟ್ ಅಂತ ಎಲ್ಲಿದೆ?
ದಿನಾಂಕ ಇಪ್ಪತ್ತೆರಡನೇ ಜನವರಿ ಎರಡ್ ಸಾವಿರದ ಇಪ್ಪತ್ತಾರರ ಗುರುವಾರದಂದು ವಿಧಾನಮಂಡಲದ ಉಭಯ ಸದನಗಳ ಸದಸ್ಯರನ್ನು ಉದ್ದೇಶಿಸಿ ದಯಪಾಲಿಸಿದ ಭಾಷಣಕ್ಕಾಗಿ ಈ ಅಧಿವೇಶನ ಸೇರಿರುವ ವಿಧಾನಸಭೆಯ ಸದಸ್ಯರ ನಾವು ಮಾನ್ಯ ರಾಜ್ಯಪಾಲರವರಿಗೆ ಕೃತಜ್ಞತಾ ಪೂರ್ವಕವಾದ ವಂದನೆಗಳನ್ನು ಸಮರ್ಪಿಸಲು ಅಪ್ಪಣೆ ಕೋರುತ್ತೇವೆ. What does it mean?
ಇದು ನಾನು ಪ್ರಿಂಟ್ ಮಾಡಿರೋದಲ್ಲ.
ಇಂಗ್ಲೀಷ್ ಒಂದು ಐತೆ ಹೇಳಿ, ಕೇಳಿ ಕೇಳಿ
ಒಂದೇ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಕೇಳಿ ಕೇಳಿ ಕೇಳಿ.
ಪದೇ ಪದೇ ಸರ್, ಒಂದೇ ನಿಮಿಷ ಸರ್.
ಅಲ್ಲ ಅಲ್ಲ, ಸುರೇ ಸುರೇಶ್ ಅವ್ರಿಗೆ ಹೇಳ್ತೇನೆ.
ಅಲ್ಲ, ಮುಗಿಸ್ಬಿಡ್ತೀನಿ ನಿಮ್ ನಿಮ್ ಸಹಾಯಕ್ಕೆ ಸರ್. ಏನಂದ್ರೆ ಅವತ್ತಿನಿಂದ ಇವತ್ತಿನ ತನಕ ನರೇಗಾಗೆ ಸಂಬಂಧಪಟ್ಟಂತೆ ಇವೆಲ್ಲ ನಡೀತಿದೆ ಅಂತ ಗೊತ್ತಿದೆ. ರಾಜ್ಯಪಾಲರನ್ನ ಓಡೋದ್ರು ಓಡೋದ್ರು ಅಂತ ಇವ್ರು ಪದೇ ಪದೇ ಹಿಂಗ್ ಹೇಳಿದ್ರೆ ಕಾನೂನು ಸಚಿವರು, ಸಂಸದೀಯ ಸಚಿವರು ಹೇಳ್ಬೇಕು.
ಯಾವಾಗಿಲ್ಲ ಇದು?
ನನಗನ್ಸುತ್ತೆ ನರೇಗಾದ ಚರ್ಚೆ ಲೋಕಸಭೆಯಲ್ಲಿ ಆದಾಗ ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ಓಡೋಗಿದ್ರು, ಅದಕ್ಕೋಸ್ಕರ ಮರೆತು ಇವ್ರು ಹಿಂಗ್ ಮಾತಾಡ್ತಿದಾರೆ ನಾವು ಅನ್ಸುತ್ತೆ.
ಇದೆಲ್ಲ ಬೇಕಾಗಿಲ್ಲ. ಇವ್ರು ಓಡೋಗಿದ್ದು ಅಧ್ಯಕ್ಷ.
ಈಗ ಮತ್ತೆ ನೀವು ರಾಜ್ಯಕ್ಕೆ ಯಾಕೆ ಮಾತಾಡ್ತೀರಿ?
ಯಾಕಂದ್ರೆ ರಾಜ್ಯಪಾಲರು ರಾಜ್ಯಪಾಲರು ಪದೇ ಪದೇ
ರಾಜ್ಯಕ್ಕೆ ರಾಜ್ಯಕ್ಕೆ ಯಾಕೆ ಮಾತಾಡ್ತೀರಿ?
ಎರಡು
ಓಡೋದು, ರಾಜ್ಯಪಾಲರು
ಇದರಲ್ಲಿ
ಎರಡು
ಓಡೋದ್ರು ರಾಹುಲ್ ಗಾಂಧಿ ಓಡೋಗಿದ್ದ ಅವತ್ತು ಚರ್ಚೆ ಮಾಡಕ್ಕಾಗ್ದೇನೆ, ನರೇಗಾ ಬಗ್ಗೆ ಚರ್ಚೆ
ಆಯ್ತು ಆಯ್ತು, ಈಗ ಚರ್ಚೆ ಯಾಕೆ ಈಗ ನಿಮ್ಗೆ?
ಈ ಸಭೆ ಈ
ಆಯ್ತು, ಪ್ರತಿಪಕ್ಷ
ಮಾಡಕ್ಕಾಗ್ದೇನೆ ಲೋಕಸಭೆಯಿಂದ
ಸಭೆಗೆ ಈ ಸಭೆದ್ದು
ನಾಯಕರು ಸ್ಟಾರ್ಟ್ ಮಾಡಿ.
ಓಡೋಗಿದ್ದು ಅವರು.
ಏ ಪ್ರಿಯಾಂಕಪ್ಪ, ಖರ್ಗೆ ಖರ್ಗೆ ಒಂದೇ ನಿಮಿಷ.
ಅವತ್ ಚರ್ಚೆ ಮಾಡ್ಬೇಕಾಗಿತ್ತಲ್ಲ ಅದನ್ನ.
ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನಾಯಕ ಸ್ಟಾರ್ಟ್ ಮಾಡಿ.
ಅದು ಬಿಟ್ಟು ಇಲ್ಲಿ ರಾಜ್ಯಪಾಲರನ್ನ ದುರುಪಯೋಗ ಮಾಡ್ಕೊಳಕ್ ಪ್ರಯತ್ನ ಮಾಡಿದ್ರೆ ನೀವು.
ಸ- ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದೇ ನಿಮಿಷ.
ಆಯ್ತು, ನೀವು ನಿಂತ ಕೂತ್ಕೊಳ್ತಾರೆ. ನೀವು ಆಯ್ತು ಕೂತ್ ನೀವು ಸ್ಟಾರ್ಟ್ ಮಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದೇ ನಿಮಿಷ,
ಅಶೋಕ್ ಅವರು ಪ್ರತಿಪಕ್ಷ ನಾಯಕ ನೀವು
ಅಧ್ಯಕ್ಷರೇ,
ಒಂದೇ ನಿಮಿಷ, ಒಂದೇ ನಿಮಿಷ,
ಮಾತಾಡಿ.
ಅಧ್ಯಕ್ಷರೇ,
ಪ್ರತಿಪಕ್ಷ
ಒಂದೇ ಒಂದೇ
ಅಲ್ಲ,
ನಾಯಕರೇ,
ಬ್ರದರ್, ಒಂದ್ ನಿಮಿಷ.
ರಾಜ್ಯಪಾಲರು ಎರಡು ನಿಮಿಷ ಭಾಷಣ ಮಾಡ್ತಾರೆ ಅಂತ ಯಾರಿಗ್ ಗೊತ್ತಿತ್ತು?
ಸನ್ಮಾನ್ಯ ಸನ್ಮಾನ್ಯ ಕ-
ಅಷ್ಟರೊಳಗೆ ಆನ್ ಮಾಡೋರು.
ಸನ್ಮಾನ್ಯ ಕಾನೂನು ಸಚಿವರು ಸರ್, ಲಾಡ್ ಲಾಡ್ ಸರ್.
ಪ್ರತಿಪಕ್ಷ ನಾಯಕರೇ
ಊರಿಗೆ ಓಡೋಗೋದು ಯಾವಾಗ ಯಾವ ಪಾರ್ಲಿಮೆಂಟ್ ಇರುತ್ತಲ್ಲ, ಏ ಕೇಳಿ ನೋಡ್ರಿ, ಚೆಕ್ ಮಾಡ್ರಿ, ಚೆಕ್ ಮಾಡಿ ನೋಡ್ರಿ, ಚೆಕ್ ಮಾಡಿ ನೋಡ್ರಿ.
ಕೊಡ್ರಿ ಸಾಕು. ಏನ್ ಸೀಮೆಗೆಲ್ಲ ಮಾತಾಡ್ ಕುತ್ಕೊಳ್ಳಿ ಸುಮ್ನೆ, ಕುತ್ಕೊಳ್ಳಿ ಸುಮ್ನೆ. ಏನ್ ಸೀಮೆಗೆಲ್ಲ ಮಾತಾಡ್ತಾ ಕುತ್ಕೊಳ್ಳಿ ಸುಮ್ನೆ.
ಪಾರ್ಲಿಮೆಂಟ್ ಅಲ್ಲಿ ಇರಲ್ಲ ನಿಮ್ಮ ಪ್ರಧಾನಮಂತ್ರಿ ಅವರು.
ಏನ್ ಮಾತಾಡ್ ಕುತ್ಕೋ ಸೀಮೆ ನಾಳೆ ಏನ್ ಸೀಮೆಗೆಲ್ಲ ಮಾತಾಡ್ತಾ ಇದ್ದಾರೆ?
ನಿಮ್ ಪ್ರಧಾನಮಂತ್ರಿ ಪಾರ್ಲಿಮೆಂಟ್ ಇರೋದಿಲ್ಲ. ಪ್ರಧಾನಮಂತ್ರಿ ಪಾರ್ಲಿಮೆಂಟ್ ಇರೋದಿಲ್ಲ. ನಿಮ್ ಪ್ರಧಾನಮಂತ್ರಿ ಪಾರ್ಲಿಮೆಂಟ್ ಇರೋದಿಲ್ಲ.
ಪುಕ್ಷಟೆ ಮಾತಾಡಕ್ಕೆ, ಪುಕ್ಷಟೆ ಮಾತಾಡ್ತಾ ಕುತ್ಕೋ ಸುಮ್ನೆ, ಕುತ್ಕೊಳ್ಳಿ ಸುಮ್ನೆ.
ಚೆಕ್ ಮಾಡಿ ನೋಡ್ರಿ, ಚೆಕ್ ಮಾಡಿ ನೋಡ್ರಿ, ಚೆಕ್ ಮಾಡಿ ನೋಡ್ರಿ, ರೀ ಚೆಕ್ ಮಾಡಿ ನೋಡ್ರಿ.
ಏನ್ ನಿನ್ನ ಒಕ್ಕಲಿಗ ನೀನು ಮಾತಾಡಕ್ ಬರೋದು? ಕುತ್ಕೊಳ್ಳಿ ಸುಮ್ನೆ. ಏನ್ ಮಾತಾಡಕ್ಕೆ ಏನ್ ಸುಮ್ನೆ ಸೀಮೆಗಿಲ್ಲದು?
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯಾವುದೇ ಪಾರ್ಲಿಮೆಂಟ್ ಇರೋದಿಲ್ಲ.
ಇವನೇ ಪ್ರಧಾನ ಪ್ರಧಾನಮಂತ್ರಿಗಳ ಬಗ್ಗೆ ಮಾತನಾಡ್ತಕ್ಕಂಥ ಯೋಗ್ಯತೆ ಅವ್ರಿಗೇನಿದೆ?
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯಾವುದೇ ಪಾರ್ಲಿಮೆಂಟ್ ಇರಲ್ಲ. ಚೆಕ್ ಮಾಡಿ ನೋಡ್ರಿ, ಚೆಕ್ ಮಾಡಿ ನೋಡ್ರಿ, ಚೆಕ್ ಮಾಡ್ರಿ, ಚೆಕ್ ಮಾಡಿ ನೋಡ್ರಿ ನೀವು.
ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡ್ತಕ್ಕಂಥ ಯೋಗ್ಯತೆ ಅವ್ರಿಗೇನಿದೆ? ಕುತ್ಕೊಳ್ಳಿ ಸುಮ್ನೆ. ಏನ್ ಸೀಮೆಗಿಲ್ಲದು ಇವ್ರದ್ದು?
ಪ್ರಧಾನಮಂತ್ರಿ ಅವರು ಪಾರ್ಲಿಮೆಂಟ್ ಬಂದಾಗ ಫಾರಿನ್ ಟ್ರಿಪ್ ಸ್ಟಾರ್ಟ್ ಆಗುತ್ತೆ.
ಪ್ರಧಾನಮಂತ್ರಿ ಬಗ್ಗೆ ಮಾತಾಡ್ತಕ್ಕಂಥ ಯೋಗ್ಯತೆ ಏನಿದೆ ಅವ್ರಿಗೆ?
ಫಾರಿನ್ ಟ್ರಿಪ್ ಎಷ್ಟು ಫಾರಿನ್ ಟ್ರಿಪ್ ಮಾಡಿ ಚೆಕ್ ಮಾಡಿ
ಎಷ್ಟೆಷ್ಟು ಫಾರಿನ್ ಟ್ರಿಪ್ ಮಾಡಿದ್ದಾರೆ,
ಪ್ರಧಾನಮಂತ್ರಿ ಮಾತಾಡ್ತಕ್ಕಂಥ ಯೋಗ್ಯತೆ
ನೋಡ್ರಿ.
ಪಾರ್ಲಿಮೆಂಟ್
ಏನಿದೆ?
ಪಾರ್ಲಿಮೆಂಟ್ ಅಲ್ಲಿ ಪ್ರಧಾನಮಂತ್ರಿ ಅವರು ಇರೋದಿಲ್ಲ.
ಏನ್ ಕಾರಣಕ್ಕೆ ಮಾಡಿದ್ದಾರೆ?
ಇವ್ರೇನ್ ಮಾತಾಡ್ಬೇಕು ಅದ್ರ ಬಗ್ಗೆ?
ನೀವು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀರಿ?
ಸರ್,
ಪ್ರಧಾನಮಂತ್ರಿ ಅವರು ಪಾರ್ಲಿಮೆಂಟ್ಗೆ ಬರೋದಿಲ್ಲ.
ಸನ್ಮಾನ ನಡೆಸೋದು ಪ್ರಧಾನ ಮಂತ್ರಿಗಳು ಮಾಡ್ತಾರೆ, ರಾಹುಲ್ ಗಾಂಧಿ ಅವ್ರನ್ನೆಲ್ಲ.
ಪ್ರಧಾನಮಂತ್ರಿ ಅವರು ಪಾರ್ಲಿಮೆಂಟ್ಗೆ ಬರೋದಿಲ್ಲ. ಚೆಕ್ ಮಾಡಿ ನೋಡ್ರಿ.
ರಾಹುಲ್ ಅವ್ರೇ ಯಾಕೆ ಮಾತಾಡ್ತೀರಿ?
ಇಲ್ಲ ಇಲ್ಲ ಸರ್, ಈಗ ಒಂದ್ ನಿಮಿಷ ದಯವಿಟ್ಟು ಸರ್, ಅವ್ರು ಹೇಳೋದೆಲ್ಲ ಕೇಳ್ತೀವಿ. ರಾ ಈಗ ನೆ- ಒಂದ್ ನಿಮಿಷ ಸರ್, ಅರೆ ಒಂದ್ ನಿಮಿಷ, ಒಂದ್ ನಿಮಿಷ.
ಈ ತರ ಹೋರಾಟ ನಿಮ್ಗೆ ಬರುತ್ತಾ?
ನೆಹರು ಅವ್ರ ಬಗ್ಗೆ ಹೇಳೋದ್ ಕೇಳ್ತೀವಿ, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಕೇಳ್ತೀವಿ, ರಾಜೀವ್ ಗಾಂಧಿ ಅವ್ರ ಬಗ್ಗೆ ಕೇಳ್ತೀವಿ, ಇಂದಿರಾ ಗಾಂಧಿ ಅವ್ರ ಬಗ್ಗೆ ಕೇಳ್ತೀವಿ, ಎಲ್ಲ ಓಕೆ.
ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಒಂದು ಭಾರತ ಜೋಡ್ ಮಾಡಿದ್ರಲ್ಲ, ಅದೊಂದು ಹೋರಾಟ ಮಾಡಿ.
ಹನ್ನೆರಡು ವರ್ಷ ಆಯ್ತು, ಪ್ರಧಾನ ಮಂತ್ರಿ ಮೋದಿ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ ಅಂತ ಹೇಳಿ ಪ್ರಧಾನಮಂತ್ರಿ ಗೊತ್ತಾ ನಿಮ್ಗೆ?
ಯಾವ ದೇಶಕ್ಕೆ ಹೋಗಿದ್ರು ಹೇಳ್ರಿ? ಏನ್ ಹೇಳಿ?
ಹೇಳಿ ಪ್ರಧಾನಮಂತ್ರಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ, ಒಂದು ಪ್ರೆಸ್ ಕಾನ್ಫರೆನ್ಸ್.
ಮಾನ್ಯ ಅಧ್ಯಕ್ಷರೇ, ಈ ದೇಶದಲ್ಲಿ ಯಾವ ದೇಶಕ್ಕೆ ಪ್ರವಾಸ ಮಾಡಿದ್ರ
ಒಂದೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಹನ್ನೆರಡು ವರ್ಷದಲ್ಲಿ ಪ್ರಧಾನ ಮಂತ್ರಿ ಮಾಡಿರೋ ತೋರ್ಸ್ಬಿಡಿ.
ಆಯ್ತು, ಕೂತ್ಕೊಳ್ಳಿ.
ಹೇಳಿ ಇವರು ರಾಹುಲ್ ಗಾಂಧಿ ಅವರ, ಪ್ರಧಾನ ಮಂತ್ರಿ ಮೋದಿ ಅವರ?
ನಮ್ಮಲ್ಲಿ ಯಾವುದೇ ಭ್ರಷ್ಟಾಚಾರ ಆಗಿಲ್ಲ. ಹನ್ನೆರಡು ವರ್ಷದಲ್ಲಿ ಯಾವುದೇ ರಾಹುಲ್ ಗಾಂಧಿ ಒಂದು ಭಾರತ್
ಹೇಳ್ಬಿಡ್ಲಿ, ಎಷ್ಟ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾರಪ್ಪ?
ಏನಕ್ಕೆ ಮಾಡ್ಬೇಕು ಪ್ರೆಸ್ ಕಾನ್ಫರೆನ್ಸ್?
ಇಲ್ಲ, ಎಷ್ಟ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾರೆ?
ಈಗ ಓಕೆ ಆಯ್ತು, ಒಂದ್ ಸೆಕೆಂಡ್.
ಇಲ್ಲ
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಇಲ್ಲ ಪರ್ಸೆಂಟ್ ಟ್ಯಾರಿಫು, ಅಧ್ಯಕ್ಷರೇ, ಈ ದೇಶದ ಸುನೀಲಣ್ಣ,
ಐವತ್ತು ಪರ್ಸೆಂಟ್ ಟ್ಯಾರಿಫು ಅಬ್ಕಿ ಬಾರ್ ಐವತ್ತು ಪರ್ಸೆಂಟ್
my friend, my friend Rahul Gandhi ಶೂನ್ಯ ಶೂನ್ಯ.
parliament ಅಲ್ಲಿ ಒಂದು ಹೇಳಿಕೆ ಕೊಡ್ಲಿ, ಪ್ರಧಾನ ಮಂತ್ರಿಗಳು ಯಾವ ದೇಶಕ್ಕೆ ಹೋಗಿದ್ರು, ಅದರಿಂದ ಏನೇನು ಉಪಯೋಗ ಆಗಿದೆ ನಮ್
ಏ ಚನ್ನಣ್ಣ,
ಓಡಾಡ್ತಾರೆ, ನೋಡಿದ್ರೆ ಓಡಾಡ್ತಾರೆ ಪ್ರಧಾನಮಂತ್ರಿಗಳು.
ದೇಶಕ್ಕಂತ. ಏನು ಒಂದು ನಯಾ ಪೈಸಾ ಉಪಯೋಗ ಆಗಿಲ್ಲ.
ರಾಹುಲ್ ಗಾಂಧಿ ಅವ್ರ ಬಗ್ಗೆ ಮಾತಾಡ್ತಾರಲ್ಲ
ಪ್ರಧಾನ ಮಂತ್ರಿಗಳ
ಸರ್, ಮಾನ್ಯ
ಅಧ್ಯಕ್ಷರೇ,
ಪ್ರವಾಸದಿಂದ ನಯಾ ಪೈಸಾ ಉಪಯೋಗ ಆಗಿಲ್ಲ ನಮ್ಗೆ.
ಅಧ್ಯಕ್ಷರೇ, ನೀವು ಸರ್,
ಮಾತಾಡ್ಲಿ. ಪ್ರೆಸ್ ಕಾನ್ಫರೆನ್ಸ್
ಇಲ್ಲ
ರಾಜ್ಯಪಾಲರಿಗೆ ಸರ್ಕಾರ ಸದನ
ಹೋಗ್ತಾ ಇದ್ದಾರೆ ಅಷ್ಟೇ, ಮೋಸ ಮಾಡಕ್ ಹೋಗ್ತಾ
ನೋಡ್ರಿ,
ಪ್ರಧಾನಮಂತ್ರಿ ಹನ್ನೆರಡು ವರ್ಷ
ಇದ್ದಾರೆ.
ಅವಮಾನ ಮಾಡಿದೆ ಅಂತೇಳಿ ಒಂದು ವಿಷಾದ
ಆಯ್ತು,
ಪಾರ್ಲಿಮೆಂಟ್ ನಡೆಯುವಾಗ ನಿಮ್ ಪ್ರಧಾನ ಮಂತ್ರಿಗಳು ಒಂದಿಂದೂ ಇರಕ್ಕಲ್ಲ, ದಿವಸ ಹೊರದೇಶದಲ್ಲೇ ಇರ್ತಾರೆ.
ವ್ಯಕ್ತಪಡಿಸಿ, ಒಂದು ವಿಷಾದ ವ್ಯಕ್ತಪಡಿಸಿ ನಂತರ ಸದನ ತಗೊಳ್ಳಿ. ನೀವು ವಿಷಾದ ವ್ಯಕ್ತಪಡಿಸ್ತಲೇ ಸದನ
ಹೇಳಿ. ಏನ್ ಸಂತೋಷ್ ಅವರೇ,
ನಿಮ್ ಪ್ರಧಾನ ಮಂತ್ರಿಗಳು ಹೊರದೇಶದಲ್ಲೇ ಇದ್ಕೊಂಡು ಪಾರ್ಲಿಮೆಂಟ್ ನಡೆಸ್ತಾರೆ.
ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ರಾಜ್ಯಪಾಲರಿಗೆ ಅಗೌರವ ಆಗಿದೆ ಅಂತ ಒಂದು ವಿಷಾದ ವ್ಯಕ್ತಪಡಿಸಿ.
ಏ ನಿಮ್ ಪ್ರಧಾನ ಮಂತ್ರಿಗಳು ಯಾವತ್ತೂ ಇರ್ತಾರ ಅಲ್ಲಿ ಪಾರ್ಲಿಮೆಂಟ್ ನಡೆಯುವಾಗ?
ಕೂತ್ಕೊಳ್ಳಿ ಈಗ, ಆಯ್ತು, ಕೂತ್ಕೊಳ್ಳಿ. ನೀವೇ ಯಾಕೆ ಮಾತಾಡ್ತೀರಿ?
ರಾಹುಲ್ ಅವಮಾನ ಮಾಡಿದ್ರಿ ನಿಜ.
ರಾಹುಲ್ ಗಾಂಧಿ ಅವರು ಕುತ್ಕೊಂಡು ಪಾರ್ಲಿಮೆಂಟ್ ಅಲ್ಲೂ ಮಾತಾಡ್ತಾರೆ,
ಗವರ್ನರ್ಗೆ ಅವಮಾನ ಅವಮಾನ ಮಾಡಿದ್ರಿ ನಿಜ.
ಅಲ್ಲಿ ಹೋಗಿ
ಮುಂದೆನೂ ಮಾತಾಡ್ತಾರೆ, ಎಲ್ಲೂ
ಎಲ್ಲಾ ಪೇಪರ್ ಬಂದಿದೆ.
ಭಾಷಣ ಹೊಡೆದು
ಮಾತಾಡ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಅವಮಾನ ಮಾಡಿದ್ರಿ ನಿಜ.
ನಮಗೆ ಪಾರ್ಲಿಮೆಂಟ್ ನಡೆಯುವಾಗ ವಿದೇಶಕ್ಕೆ ಹೋಗೋದು ಹೇಗಿದೆ?
ಅವಮಾನ ಮಾಡಿದಿರಿ, ಅವಮಾನ ಮಾಡಿದಿರಿ, ಒಪ್ಕೊಳ್ಬೇಕು ಸಭಾಧ್ಯಕ್ಷರೇ.
ಪಾರ್ಲಿಮೆಂಟ್ ನಡೆಯುವಾಗ ಸುನೀಲ್ ಅವ್ರು ಹೇಳ್ಬೇಕು, ಪ್ರಧಾನ
ಒಂದು
ಅವಮಾನ
ಮಂತ್ರಿಗಳು ಪಾರ್ಲಿಮೆಂಟ್ ಸ್ಟಾರ್ಟ್ ಆಗ್ತದೆ ಓಡೋಗ್ತಾರೆ ವಿದೇಶಕ್ಕೆ,
ಒಂದು
ಆಯ್ತು, ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ವಿದೇಶಕ್ಕೆ ಓಡೋಗೋದು ಅದರಿಂದ ಏನು ಉಪಯೋಗ ಆಗಿಲ್ಲ, ಒಂದು ನಯಾ ಪೈಸಾ ಉಪಯೋಗ ಆಗಿಲ್ಲ ಅವರ ಅವರ ಮಾನ್ಯ ಮಾನ್ಯ ಅಧ್ಯಕ್ಷರೇ, ಪ್ರಧಾನ ಮಂತ್ರಿಗಳ ಪ್ರವಾಸದಿಂದ ಒಂದು ನಯಾ ಪೈಸಾ ಉಪಯೋಗ ಆಗಿಲ್ಲ ಈ ದೇಶಕ್ಕೆ.
ಇವರೇ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಯಾರಿಗೇನು ಅರ್ಥ ಆಗುದಿಲ್ಲ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿಯಪ್ಪ. ಒಂದ್ ಒಂದ್ ಸೆಕೆಂಡ್ ನಾನು ಕೂತ್ಕೊಳ್ಳಿ.
ಏನೇನಾಗಿದೆ ಒಂದೊಂದು ವರ್ಷ ಅವರು ಯಾವ ದೇಶಕ್ಕೆ ಹೋಗಿದ್ರು ಪ್ರಧಾನ
ಅಧ್ಯಕ್ಷರೇ,
ವೇಟ್
ಮಂತ್ರಿ ಹನ್ನೊಂದು
my
wait ಒಂದ್ ಸೆಕೆಂಡ್.
ವರ್ಷದಲ್ಲಿ ಏನೇನು ಉಪಯೋಗ ಆಗಿದೆ ದೇಶಕ್ಕೆ ಹೇಳಿ ಅವರು.
friend Donald ಐವತ್ತು ಪರ್ಸೆಂಟ್
ಆಯ್ತು, ಈಗ ನಾ ಹೇಳಿಕೊಳ್ಳಿ.
ಮಾನ್ಯ ಅಧ್ಯಕ್ಷರು ಅವ್ರು ಹೇಳಿದ್ದಾರೆ, they have started this debate sir.
ನಾನು ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
fifty Percent tariff.
ಮಾನ್ಯ ಅಧ್ಯಕ್ಷರೇ, they have started this debate, we want to debate
ಆಯ್ತಪ್ಪ, ಮುಂದೆ ಮಾತಾಡಕ್ ಹೇಳ್ರಿ.
Rahul Gandhi ಅವರಿಗೆ, ಪ್ರಧಾನ ಮಂತ್ರಿ ಅವರಿಗೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಓಪನ್ ಆಗಿ ರಾಹುಲ್ ಗಾಂಧಿ ಅವ್ರ ಬಗ್ಗೆ ನೀವು ಪ್ರಧಾನಮಂತ್ರಿ
this. ಅವರು ರಾಹುಲ್ ಗಾಂಧಿ ಬಗ್ಗೆ ಕೇಳಿದ್ದಾರೆ, ನೀವು ಪ್ರಧಾನ ಮಂತ್ರಿಗಳ ಬಗ್ಗೆ ಹೇಳಿ. ಪ್ರಧಾನ ಮಂತ್ರಿ ಹನ್ನೊಂದು ವರ್ಷದಲ್ಲಿ ಯಾವುದೇ
ಆಯ್ತು, ಒಂದ್ ಸೆಕೆಂಡ್ ನಿಲ್ಲಿ, ಒಂದ್ ಸೆಕೆಂಡ್,
ಎಷ್ಟು ಪಾರ್ಲಿಮೆಂಟ್ ಅಟೆಂಡ್ ಆಗಿದ್ದಾರೆ
ಏನೇನು ಉಪಯೋಗ ಆಗಿದೆ?
ಒಂದ್ ಸೆಕೆಂಡ್.
ಅಧ್ಯಕ್ಷ? ಪಾರ್ಲಿಮೆಂಟ್ ಎಷ್ಟು ಅಟೆಂಡ್ ಆಗಿದೆ ಹೇಳ್ರಿ.
ಪಾರ್ಲಿಮೆಂಟ್ ನಡೆಯುವಾಗ ಯಾಕೆ ಓಡೋಗ್ತಾರೆ ಅವರು?
ನೀವು ಪಾರ್ಲಿಮೆಂಟ್ ಎಷ್ಟು ಅಟೆಂಡ್ ಪ್ರಧಾನಮಂತ್ರಿ
ಪಾರ್ಲಿಮೆಂಟ್ ಫೇಸ್ ಮಾಡಕ್ಕಾಗಲ್ಲ ಅಂತ ಓಡೋಗ್ತಾರೆ.
ಮಾನ್ಯ
ರಾಹುಲ್ ಗಾಂಧಿ ಅವ್ರ ಬಗ್ಗೆ
ಅಧ್ಯಕ್ಷರೇ,
ಈಗ ಸತ್ಯ ಅರ್ಥ ಮಾಡ್ಕೊಳ್ಳಿ, ಪಾರ್ಲಿಮೆಂಟ್ ಫೇಸ್
ಪ್ರಧಾನಮಂತ್ರಿ ಅವ್ರು ಎಷ್ಟು ಅಟೆಂಡ್ ಆಗಿದ್ದಾರೆ ಹೇಳ್ರಿ.
ಏ
ಏ ನಿಮ್ಮವ್ರು ಕೂತ್ಕೊಳ್ಳಿ ಕೇಳಿ, ನಿಮ್ಮವ್ರು ಕೂತ್ಕೊಳ್ಳಿ ಕೇಳಿ.
ಮಾಡಕ್ಕಾಗಲ್ಲ ಅಂತ ಓಡೋಗ್ತಾರೆ. ಪಾರ್ಲಿಮೆಂಟ್ ಫೇಸ್ ಮಾಡಕ್ಕಾಗಲ್ಲ ಅಂತ ಓಡೋಗ್ತಾರೆ
ಆಯ್ತಪ್ಪ, ಕೂತ್ಕೊಳ್ಳಿ ಒಂದ್ ಸೆಕೆಂಡ್.
ಒಂದು ಪ್ರೆಸ್ ಮೀಟ್ ಮಾಡಕ್ಕಾಗಲ್ಲ ನಿಮ್ಮ ಪ್ರಧಾನಮಂತ್ರಿ ಅವರಿಗೆ.
ಅಷ್ಟೇ. ಪಾರ್ಲಿಮೆಂಟ್ ಫೇಸ್ ಮಾಡಕ್ಕಾಗಲ್ಲ, ಆನ್ಸರ್ ಮಾಡಕ್ಕಾಗಲ್ಲ,
ಒಂದು ಪ್ರೆಸ್ ಮೀಟ್ ಮಾಡಕ್ಕಾಗಲ್ಲ, ಪ್ರೆಸ್ ಮೀಟ್.
ಆಯ್ತು,
ಸನ್ಮಾನ್ಯ
ದಣಿಗ್
ಕೂತ್ಕೊಳ್ಳಿ ಇಲ್ಲಿ,
ಸನ್ಮಾನ್ಯ ಅಧ್ಯಕ್ಷರೇ,
ಹಿಡ್ದೆ ಭಾಷಣ ಮಾಡಕ್ಕಾಗಲ್ಲ, ಇಂಥ ಪ್ರಧಾನ ಮಂತ್ರಿ ಇದಾರೆ ಅವರು.
ಕೂತ್ಕೊಳ್ಳಿ ಇಲ್ಲಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಏ ಬೆಲ್ಲ ಬೆಲ್ಲದ ಬೆಲ್ಲದ ಒಂದೇ ನಿಮಿಷ, ಬೆಲ್ಲದ ಒಂದೇ
ಇವರೇ ಈಗ
ಬಾಂಗ್ಲಾದೇಶರು ಮುಂದೆ ಮಾತಾಡ್ಬೇಕು, ನಮ್ಮ ಮುಂದೆ ಮಾತಾಡಿದ್ರೆ ಉಪಯೋಗ
ಒಂದೇ ನಿಮಿಷ, ಒಂದೇ ನಿಮಿಷ
ಆಯ್ತಪ್ಪ, ಪ್ರತಿಪಕ್ಷ ಎದ್ದು
ಇಲ್ಲ.
ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ನಿಮಿಷ,
ನಿಂತಿದ್ದಾರೆ. ಒಂದ್ ಸೆಕೆಂಡ್,
ಇವರಿಗೆ ರಾಷ್ಟ್ರದ ಬಗ್ಗೆ ಗೌರವ.
ಒಂದೇ ನಿಮಿಷ,
ನೀವು ಆಯ್ತು ಕೂತ್ಕೊಳ್ಳೊಮ್ಮೆ.
ಒಂದೇ ನಿಮಿಷ. ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತ ಕಾನೂನು ಸಚಿವರು
ಆಯ್ತಪ್ಪ, ಒಳ್ಳೆ ನೋಡಿ, ಇಲ್ಲಿ ನಿಮ್ಗೆ ಎಷ್ಟು ನಿಮ್ಗೆ ಇರುವಷ್ಟು ಗೌರವ ಬೇರೆ ಯಾರಿಗೂ ಕೂಡ ಇಲ್ಲ. ನೀವು ಭಯಂಕರ ಗೌರವ ಇದ್ದವ್ರೆ. ಆ ರೀತಿ ನೀವೆಲ್ಲ ವರ್ತನೆ ಮಾಡ್ತಿದ್ರಿ. ನಿಮ್ಗೆ ಇಡೀ ರಾಜ್ಯದವರು, ನಿಮ್ಮ ಕ್ಷೇತ್ರದವರು, ಇಡೀ ದೇಶದವರು ನಿಮಗೆ ವಿಶೇಷವಾದ ಗೌರವ ಕೊಡ್ತಾರೆ. ನಿಮ್ಮ ಗೌರವ ಬಗ್ಗೆ ನಮ್ಮ ಗೌರವ ನೋಡದೆ ನಾವು ಬೇರೆಯವರ ಬಗ್ಗೆ ಮಾತಾಡ್ತಾ ಇದ್ದೇವೆ ಇಲ್ಲಿ.
ಅವರು ಈ ಚರ್ಚೆ ಪ್ರಾರಂಭ ಮಾಡಿದ್ದು ಸುನೀಲ್ ಅವ್ರಿಗೆ ಕೇಳಿ.
ಈಗ ಆಯ್ತು, ಕೂತ್ಕೊಳ್ಳಿ ಹೇಳಿ. ಒಂದ್ second, Sharan Prakash ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
They are only replying to their answer
ಆಯ್ತಪ್ಪ, ಕೂತ್ಕೊಳ್ಳಿ ಚೆನ್ನ ಬಸ್. ಒಂದ್ ಸೆಕೆಂಡ್. ಈಗ ಪ್ರಶ್ನೆ ಇದೆ, ಯಾಕೆ ಇಷ್ಟೆಲ್ಲ ಬೊಬ್ಬೆ?
ಒಂದೇ ನಿಮಿಷ, ಒಂದೇ ನಿಮಿಷ ಮಾತಾಡ್ತಾರೆ, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್.
ಎಂತ ವಿಚಾರ ಏನು, ಏನಾಗಿದೆ ಈಗ? ನೀವಿಲ್ಲಿ ಕೂತ್ಕೊಂಡು ಆತ್ಮಾವಲೋಕನ ಮಾಡಿ. ಎಂತ ನೀವು ಇಲ್ಲಿ ಏನ್ ಮಾತಾಡ್ತೀರಿ ಅವ್ರಿಗೆ ಕೇಳುವುದಿಲ್ಲ, ಅಲ್ಲಿ ಏನ್ ಮಾತಾಡ್ತಾರೆ ನಿಮ್ಗೆ ಕೇಳುವುದಿಲ್ಲ. ಒಂದ್ ಸೆಕೆಂಡ್ ಅಪ್ಪ, ನಾನು ಹೇಳ್ತೇನೆ ಕೇಳಿ ಇಲ್ಲಿ.
ಮಾಡಿದ್ ಯಾರು? ಹೇಳ್ದೆ ಕೇಳ್ದೆ ಕರೀದೇನೆ ಪಾಕಿಸ್ತಾನ ಬಿರಿಯಾನಿ ತಿನ್ನಕ್ ಹೋಗಿದ್
ಅಧ್ಯಕ್ಷರೇ,
ಆಯ್ತು, ಒಂದ್ ಸೆಕೆಂಡ್.
ಯಾರು?
ಆಯ್ತಾಯ್ತು.
ಆಯ್ತು, ಒಂದ್ ಸೆಕೆಂಡ್.
ಎಲ್ಲಿ ಪಾಕಿಸ್ತಾನ ರಾಹುಲ್ ಗಾಂಧಿ ಹೋಗಿದ್ರ? ರಾಹುಲ್ ಗಾಂಧಿ ಹೋಗಿದ್ರ?
ಆಯ್ತು,
ಕರೀದೇನೆ ಪಾಕಿಸ್ತಾನಕ್ಕೆ ಬಿರಿಯಾನಿ ತಿನ್ನಕ್ ಹೋದಾರ ಅವರು.
ಒಂದ್ ಸೆಕೆಂಡ್ ಕೇಳಿ, ಒಂದ್ ಸೆಕೆಂಡ್ ಕೇಳಿ ಇಲ್ಲಿ.
ನಾವೇನ್ ಹೇಳಕ್ಕಾಗ?
ಒಂದ್ ಸೆಕೆಂಡ್. ಆಯ್ತು,
ಪ್ರಧಾನ ಮಂತ್ರಿಗಳು ಮೋಜು ಮಸ್ತಿ ಮಾಡಕ್ಕೇನೆ ಹೋಗೋದು.
ಒಂದ್ ಸೆಕೆಂಡ್. ನೀವು
ಪ್ರಧಾನ ಮಂತ್ರಿಗಳು ಮೋಜು ಮಸ್ತಿ ಮಾಡಕ್ಕೇನೆ ಹೋಗೋದು.
ನೋಡಿ, ಆಯ್ತಪ್ಪ, ಇಲ್ಲಿ ಕೇಳಿಲ್ಲ ಇಲ್ಲಿ. ಒಂದ್ ಸೆಕೆಂಡ್.
ಅಲ್ರಿ, ನಿಮ್ congress ಮಾನ ಮರ್ಯಾದೆ ಇದೆಯೇನ್ರಿ?
ನಾನು ಆಯ್ತಪ್ಪ, ಕೂತ್ಕೊಳ್ಳಿ, ಅವ್ರಿಗೆ ಗೊತ್ತಿದೆ ಏನಾಗ್ಬೇಕಂತ ಹೇಳಿ. ನೀವೆಲ್ಲ ಇನ್ನು
ನಮ್ ಧೈರ್ಯ ಇದೆ ಕೇಳಷ್ಟು.
ನಿನಗಿದ್ಯಾ?
ನಿಮ್ಮಂತವ್ರಿಗೆ ಶಾಸಕ ಮಾಡಿದಾರಲ್ಲ ಜನ, ಕೇಳ್ಕೊಳಕ್ಕೆ ನಿಮ್ಗೆ ದನಿ ಅಂತ ದನಿ ಇಲ್ಲ ನಿಮ್ಗೆ.
ನಿನಗ್ ಮಾನ ಮರ್ಯಾದೆ ಇದೆಯಾ? ನಿನಗ್ ಅಲ್ಲ, ಪ್ರಧಾನಮಂತ್ರಿಗಳು ನಿನಗ್ ಮಾನ ಮರ್ಯಾದೆ ಇದೆಯಾ? ಕೂತ್ಕೋ ಫಸ್ಟ್.
ಓಕೆ
ಪಾರ್ಲಿಮೆಂಟ್ ನಡೆಯುವಾಗ ಯಾಕೆ ವಿದೇಶಕ್ಕೆ ಹೋಗ್ಬೇಕು ಪ್ರಧಾನ ಮಂತ್ರಿ?
congress ಮೋಜು ಮಸ್ತಿ ಮಾಡೋಕೆ ಪ್ರಧಾನಮಂತ್ರಿಗಳು ಹೋಗೋದಂತ ಹೇಳುವವರು ನಮ್ಮ
ಉತ್ತರ ಕೊಡ್ಲಿ ದೇಶಕ್ಕೆ.
ನೋಡಿ, ಆಯ್ತು, ಕೂತ್ಕೊಳ್ಳಿ.
ಮಿನಿಸ್ಟರ್.
ತೋರ್ಸ್ರಪ್ಪ, ಆಯ್ತು, ಬಾಂಗ್ಲಾದೇಶದವ್ರ ಮೇಲೆ ತೋರ್ಸ್ರಪ್ಪ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ನಿಲ್ಲಪ್ಪ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ಸೆಕೆಂಡ್.
ಇಲ್ಲಿ ಬಂದು ನಮ್ಮೆಲ್ಲ ಬಿಡ್ರಪ್ಪ ಅಲ್ಲಿ ನೋಡೋಣ.
ಸುರೇಶ್ ಅವರೇ, ಒಂದ್ ಸೆಕೆಂಡ್ ಕೇಳಿ. ಸುರೇಶ್ ಕೂತ್ಕೊಳ್ಳಿ ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ಒಂದ್ ನಿಮಿಷ, ನಮಗೂ ಅವಕಾಶ ಕೊಡಿ ಹಾಗಾದ್ರೆ, ಮಾತಾಡಕ್ಕೆ ಅವಕಾಶ ಕೊಡಿ ಹಾಗಾದ್ರೆ.
ಈಗ ಈಗ ನಾನು ಹೇಳ್ದಲ್ಲಿ ಕೇಳಿ. ಇಲ್ಲೇ ನೀವೆಲ್ಲ ನೀವೆಲ್ಲರೂ ಕೂಡ ಇಲ್ಲಿ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಚನ್ನಬಾಸ್, ಚನ್ನಬಾಸ್ ಕೂತ್ಕೊಳ್ಳಿ ನೀವು.
ಪ್ರಧಾನಿ ನೋಡಿ
ಏ ಮಾಡಿ, ಯಾರು ಬೇಡ ಅಂದಿದ್ದಾರೆ? ಮಾಡಿ, ಯಾರು ಬೇಡ ಅಂದಿದ್ದಾರೆ?
ಕೂತ್ಕೋ, ಕೂತ್ಕೋ, ಸಾಕು, ಮಾತಾಡ್ತೀರಿ.
ತಾಕತ್ತಿದ್ರೆ ಮಾಡಿ, ಇಲ್ಲ ಸುಮ್ಮನೆ ಕೂತ್ಕೊಳ್ಳಿ. ಏನ್ ಭ್ರಷ್ಟಾಚಾರ? ಯಾರು ಭ್ರಷ್ಟಾಚಾರ ಮಾಡ್ತಾರೆ?
ಆಯ್ತು,
ದಾಖಲೆ ಇಡ್ಲಿ, ಇಡ್ಲಿ, ದಾಖಲೆ ಇಟ್ಟು ಮಾತಾಡಿ, ದಾಖಲೆ ಇಟ್ಟು ಮಾತಾಡಿ.
ಏನ್ ಮಾತಾಡ್ತೀರಿ ನೀವು?
ಇಲ್ಲ ಏ ಸುಮ್ಮನೆ
ಪಾಕಿಸ್ತಾನ ಜಿಂದಾಬಾದ್ ಅಂತಂದ್ರೆ ರಕ್ಷಣೆ ಕೊಟ್ಟಿರೋರು
ಯಾರಿ?
ಮಾತಾಡ.
ಇವ್ರು ಯಾರು ಇವ್ರು ಯಾರು ನೈ
ಆಯ್ತಪ್ಪ, ಕೂತ್ಕೊಳ್ಳಿ ಇಲ್ಲಿ. ಒಂದ್ ಸೆಕೆಂಡ್, ಈಗ ಒಂದ್ ಸೆಕೆಂಡ್ ಇಲ್ಲಿ ಕೇಳಿ, ಒಂದ್ ಸೆಕೆಂಡ್.
ಇವರ ಪೌರುಷ.
ಬೆಲ್ಲ ರವಿ ಅವರೇ, ರವಿ ಈಗ ಇಲ್ಲಿ ಕೇಳಿ. ಇಲ್ಲಿ ನನ್ಗೆಲ್ಲ ಬಹಳ ಚೆನ್ನ, ಏ ಸುರೇಶ್, ನಮ್ಗೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ, ನೀವು ಇಲ್ಲಿ ಬರೋ ಮುಂಚೆ ಇಂಥ ಹೋರಾಟ ಮಾಡಿ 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 ಇಲ್ಲಿಗೆಲ್ಲ ಬಂದವರು. ಒಂದು, ಯಾರು ಕೂಡ ನಿಮ್ಮ ಹೋರಾಟದಲ್ಲಿ ನಿಮ್ಮ ಧ್ವನಿಯಲ್ಲಿ ಮತ್ತು ನೀವು ಬೊಬ್ಬೆ ಹಾಕಿದ್ರೆ ಯಾರು ಕೂಡ ಕಡಿಮೆ ಇಲ್ಲ. ಇನ್ನೂರ ಇಪ್ಪತ್ನಾಲ್ಕು ಜನರು ಕೂಡ ಇದೆಲ್ಲ ಮಾಡಿ ಮಾಡಿ ಪ್ರಾಕ್ಟೀಸ್ ಮಾಡಿಕೊಂಡು ಇಲ್ಲಿ ಬಂದು ಮುಟ್ಟಿದ್ರಿ ಈಗ ನೀವು. ಒಂದು, ಈಗ ಇಲ್ಲಿ ವಿಚಾರ ಏನಿದೆ, ನಾನು ಸೇರಿ ನಾನು ಇಲ್ಲ ಅಂತ ಹೇಳಿಲ್ಲಲ್ಲ, ಇಲ್ಲಿಗೆ ಬರುವವರೆಲ್ಲ ಡೈರೆಕ್ಟ್ ಆಗಿ ಯಾರು ಕೂಡ ಬರೋದಿಲ್ಲ. ಈ ರೀತಿ ಬೊಬ್ಬೆ ಹಾಕಿ ಬೊಬ್ಬೆ ಆರ್ಗ್ಯುಮೆಂಟ್ ಮಾಡಿ ಮಾಡಿ ಇದು ಬೆಳಿಗ್ಗಿಂದ ಪ್ರಾಕ್ಟೀಸ್ ಮಾಡಿ ಮಾಡಿಕೊಂಡು ಇಲ್ಲಿ ಎಲ್ಲ ಬಂದವರು. ಒಂದು, ಸೊ ನಿಮ್ಮಲ್ಲಿ ಬೊಬ್ಬೆ ಹಾಕ್ಲಿಕ್ಕೆ ಯಾರು ಹುಷಾರಿದ್ದಾರೆ, ಇಲ್ಲಿ ಎಲ್ಲರೂ ಕೂಡ ಈಕ್ವಲ್ ಇದ್ದಾರೆ ಬೊಬ್ಬೆ ಹಾಕೋದ್ರಲ್ಲಿ ಕೂಡ. ಇಲ್ಲಿ ನಿಮ್ಮ ಟಾಪಿಕ್ ಸಬ್ಜೆಕ್ಟ್ ಮಾಡಿದ್ರೆ ಒಬ್ಬರು ಒಂದು ಮಾತಾಡಿದ್ರೆ ಇಲ್ಲಿ ಹತ್ತು ಮಾತಾಡ್ತಾರೆ, ಇಲ್ಲಿ ಹತ್ತು ಮಾತು, ಇಲ್ಲಿ ನೂರು ಮಾತಾಡ್ತಾರೆ. ನೀವು ಒಂದು ಮೈನಸ್ ಹೇಳಿದ್ರೆ ಇಲ್ಲಿ ಹತ್ತು ಮೈನಸ್ ಹೇಳ್ತಾರೆ, ಇಲ್ಲಿ ಹತ್ತು ಮೈ ನೀವು ನೂರು, ಇದೆಲ್ಲ ಕೂಡ ಇಲ್ಲಿ ಇರುವಂಥದ್ದು. ನಾನು ಅದಕ್ಕಾಗಿ ನಮ್ಗೇನಿದೆ, ಮೊನ್ನೆ ನಡೆದಂಥ ಒಂದು ಅನಿರೀಕ್ಷಿತವಾದ ಘಟನೆಯಲ್ಲಿ ನಡೆದಿದೆ.
ಎಲ್ಲ ವಿಚಾರದಲ್ಲಿ ಕೂಡ ಆ ಒಂದು ಗೊಂದಲ ಆಗಿದೆ, ಗೊಂದಲ ಒಂದೊಂದು ಸಂದರ್ಭ ಆಗಿದೆ. ಇದರ ಬಗ್ಗೆ ನೀವು ಚರ್ಚೆ ಮಾಡಿದ್ರಿ. ಎರಡು ಕಡೆ ನಿಮ್ಮ ಒಂದು ಚರ್ಚೆ ಏನಿತ್ತು ಅಂತ ಹೇಳಿದ್ರೆ ಅವಮಾನ ಆಗಿದ್ದಂತೆ ಈ ರೀತಿ ಚರ್ಚೆ. ಒಂದ್ಸ ಚೆನ್ನಾಗಿ ಕೂತ್ಕೊಳ್ಳಿ ಮಾರ್ರೆ, ಆಯ್ತು ನೀ ಆಯ್ತು ಕೂತ್ಕೊಳ್ಳಿ ಅಮ್ಮ ಇಲ್ಲಿ, ಆಯ್ತು
ಕೂತ್ಕೊಳ್ಳಪ್ಪ. ಇವನೇನ್ ದೊಡ್ಡ ಎದ್ದು ನಿಂತ ಇವನು ಏನ್
ರಾಜ್ಯಪಾಲರ ಭಾಷಣ ನಡೆದಿದೆ
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಗಡಿಬಿಡಿ ಮಾಡಬೇಡಿ.
ಬಿಟ್ಟ ಎಲ್ಲ ಸವಿದಾರೆ.
ಘಟನೆ ನಡೆದಿದೆ ಅಂದ್ರೆ ಹೇಗಾಗತ್ತೆ ನೀವು?
ಆಯ್ತು ಆಯ್ತು ಆಯ್ತು
ಏ ಚನ್ನಬಸಣ್ಣ,
ರಾಜ್ಯಪಾಲರ ಭಾಷಣ ನಡೆದಿದೆ.
ಆಯ್ತು ಆಯ್ತು ಮಾರ್ರೆ, ಗಡಿಬಿಡಿ ಮಾಡಬೇಡಿ.
ಅಧ್ಯಕ್ಷರೇ, ನಾನು ಪ್ರಸ್ತಾವ ಮಾ ಅಲ್ಲಲ್ಲ
ನೀವೆಲ್ಲ ಇನ್ನೂ ಕೂಡ ಸೀಸನ್ ಆಗ್ಬೇಕಾ, ಸ್ವಲ್ಪ
ಚನ್ನಬಸಣ್ಣ.
ಅಧ್ಯಕ್ಷರೇ,
ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ಈಗ ಕೆಲವೊಂದು ಅವತ್ತೊಂದು ಅನೇಕ ಘಟನೆ ಒಂದು ಗೊಂದಲ ಎಲ್ಲ ಆಯ್ತು, ಅದರ ಬಗ್ಗೆ ಚರ್ಚೆ ಕೂಡ ಆಯ್ತು. ಎರಡು ವಿಚಾರದ ಚರ್ಚೆ ಆಗಿ ನಾನು ಅದಕ್ಕೆ ರೂಲಿಂಗ್ ಕೊಡ್ತೇನೆ ಅಂತ ಹೇಳಿದ್ದೇನೆ ಆ ಎರಡು ವಿಚಾರದಲ್ಲಿ ಕೂಡ. ಮತ್ತೆ ನೀವು ಅಲ್ಲೇ ಸುತ್ತಿಗೆ ಬರ್ತಾ ಇದ್ದೀರಿ, ಅಲ್ಲೇ ಅಲ್ಲೇ ಸುತ್ತು. ಅದ ನಾನು ಹೇಳಿ ಅದನ್ನು ಒಂದ್ ಸೆಕೆಂಡ್ ಆಯ್ತು ಕೊಡ್ತೇನೆ, ಅಲ್ಲಿ ತನಕ ಅಲ್ಲಿ ತನಕ ಸಮಾಧಾನ ಇರಿ.
ರೂಲಿಂಗ್ ಕೊಡೇ ಇಲ್ಲ, ನೀವು ಕೊಟ್ಟೇ ಇಲ್ಲ ರೂಲಿಂಗು, ಅವ್ರಿಗೆ ಶಿಕ್ಷೆ ಆಗ್ಲೇ ಇಲ್ಲ. ಹಾ, ಒಂದ್ ಸೈಡ್ ಆಗೋಗ್ಬಿಟ್ಟಿದ್ರ ಅದರಲ್ಲಿ.
ಆಯ್ತಪ್ಪ ಅಶ್ವಥ್, ಹೇಳ್ದು ಕೇಳಿ, ಕೇಳಲಿಕ್ಕೆ ಕೂಡ ಇಲ್ಲಿ ತಾಳ್ಮೆ ಇಲ್ಲ ಅಂತ
ಹಾ, ಅದು ಅನೌನ್ಸ್ ಮಾಡ್ಬಿಡಿ ಇವಾಗೆ, ಅವ್ರನ್ನೆಲ್ಲ ಹೊರ್ಗಾಕಿ, ಅವ್ರನ್ನ
ಸಭಾಧ್ಯಕ್ಷರೇ,
ನಾನು ಹೇಳ್ ನಾನು ಹೇಳ್ದು ಕೇಳಿ.
ಸದನದಿಂದ ಹೊರಗಡೆ ಹಾಕಿ, ಅವ್ರನ್ನೆಲ್ಲಾರನು ಸದನದಿಂದ ಹೊರಗಡೆ ಹಾಕಿ.
ಈಗ ಆಯ್ತು,
ಅಲ್ಲ, ಇವ್ರನ್ನೂ ಹೊರಗೆ ಹಾಕ್ರಿ.
ಅಧ್ಯಕ್ಷರೇ,
ನೀವೆಲ್ಲ ಈ ಬೊಬ್ಬೆ ಹಾಕಿ ಲಾಸ್ಟ್ ಗೆದ್ದು ನಿಂತು ನಾನು ಸದನ ನಡೆಸು ಅಂತ ಹೇಳಿದ್ರೆ ಆಯ್ತು ಕೇಳಿ ಇಲ್ಲಿ.
ಮನವರಿಕೆ ಮಾಡಂತ ತಮ್ಮ ಕಡೆಯಿಂದ ಆಗ್ಬೇಕು ಅಂತ ನಾವು ಕೇಳ್ಕೊತೀವಿ.
ಆಯ್ತಾ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಕೃಷ್ಣಪ್ಪರವ್ರೆ, ಒಂದ್ ಸೆಕೆಂಡ್ ಆಯ್ತು.
ನಾವೆಲ್ಲ ಪ್ರತಿಪಕ್ಷ ಪ್ರತಿಪಕ್ಷ ಬಹಳಷ್ಟು ಸಹಕಾರ ಕೊಡ್ತಾ ಇದೀವಿ,
ಕೃಷ್ಣಪ್ಪರವ್ರೆ, ಸಲಹೆ ಕೊಲಿಗೆ ನೂರು ಜನ ಕೊಡ್ತಾರೆ, ಸಮಸ್ಯೆ ಬಗೆಹರಿಸಲಿಕ್ಕೆ ನೋಡಿ ಇಲ್ಲಿ ಕೇಳ್ದು ಕೇಳಿ.
ಸದನ ನಡೆಸಲಿಕ್ಕೆಲ್ಲ ಸಹಕಾರ ಕೊಡ್ತಾ ಇದೀವಿ. ಆದ್ರೆ ಆಡಳಿತ ಪಕ್ಷನೇ ಜವಾಬ್ದಾರಿಯುತವಾಗಿ ನಡ್ಕೋತಿಲ್ಲ.
ಆಯ್ತಪ್ಪ, ಆಯ್ತು ಅಶ್ವಥ್ ಕೂತ್ಕೊಳ್ಳಿ. ಈಗ ಈಗ ಪ್ರತಿಪಕ್ಷ ನಾಯಕರೇ ತಾವು ಮಾತಾಡಿ, ಆ ಎರಡು ವಿಚಾರ
ಒಂದೇ ನಿಮಿಷ, ಒಂದೇ ನಿಮಿಷ,
ಅಧ್ಯಕ್ಷ
ಮತ್ತೆ ಮತ್ತೆ ಚರ್ಚೆ ಬೇಡ.
ಒಂದೇ ನಿಮಿಷ ಅಶೋಕ್
ಇಲ್ಲ,
ನೀವು ಇದನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗಿ.
ಸರ್, ಸರ್ ಒಂದೇ ನಿಮಿಷ, ಒಂದೇ ಸೆಕೆಂಡ್. ಸನ್ಮಾನ್ಯ ಅಧ್ಯಕ್ಷರೇ,
ಅದೇನಿದೆ ಕೂಡ ಮತ್ತೆ ಮೊನ್ನೆ ಇದರಲ್ಲಿ ನೋಡಿ, ನೀವು ಮೊನ್ನೆ ಈ ರೀತಿ ಆಯ್ತು, ಇವು ಚರ್ಚೆ ಚರ್ಚೆ ಮಾಡಿ
ನಮ್ಗಿಂತ ಹೆಚ್ಚು ಗೌರವ
ಮಾತಾಡ್ಲಿ.
ನಮ್ಗೆ ನೀವೆಲ್ಲ ಇಲ್ಲಿ ಎಲ್ಲರಿಗೂ ಅವಮಾನ ಮಾಡ್ತಿದ್ರಿ, ಎಲ್ಲರಿಗೂ ಕೂಡ.
ಏನ ಮಾತಾಡೋದು
ಇಲ್ಲೇ ನಿಮ್ಮನ್ನು ಮಾಧ್ಯಮದಲ್ಲಿ ನೋಡೋರು ಯಾರು ಕೂಡ ಮೆಚ್ಚುದಿಲ್ಲ, ಎಲ್ಲರೂ ಕೂಡ ಗೌರವ ಕಡಿಮೆ ಆಗ್ತಾ ಹೊರತು ನಿಮ್ಮ ಯಾರ ಗೌರವ ಕೂಡ ಜಾಸ್ತಿ ಆಗುದಿಲ್ಲ.
ಮುಗಿಸೋದಲ್ಲ.
ನೀವು ಬೇರೆಯವರಿಗೆ ಹಾಗೆ ಅವಮಾನ ಆಯಿತು, ಇಲ್ಲಿ ಹೀಗೆ ಆಯಿತು, ಅಲ್ಲಿ ಹಾಗೆ ಇದು ಚರ್ಚೆ ಆಗಿ ನಿಮ್ಮ ನಿಮ್ಮ ಬಗ್ಗೆ ಏನು ಅಭಿಮಾನ ಅವಮಾನ ಆಗ್ತದೆ, ಏನು ಅಭಿಮಾನ ಬರ್ತದೆ, ಅದ್ರ ಬಗ್ಗೆ ಆಲೋಚನೆ ಮಾಡಿ. ಆದ ಕಾರಣ ನಾವು ಬಂದ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾನು ಮೊನ್ನೆ ಕೂಡ ಹೇಳಿದ್ದೇನೆ, let us not fight between each other, let us fight for a cause. ಏನು ಸಮಸ್ಯೆ ಬಗ್ಗೆ ಅಲ್ಲಿ ಮತ್ತೆ ಗೌರವ ಬರಬೇಕು, ಅದಕ್ಕೆ ಮುಖಾಂತರ ಹೋಗುವ. ಈಗ ನೀವು ಮಾತಾಡಿ ಪ್ರಾರಂಭ ಮಾಡಿ.
ಸನ್ಮಾನ್ಯ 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 ಅಧ್ಯಕ್ಷರೇ, ಒಂದೇ ನಿಮಿಷ.
ಅಶೋಕ್ ಅವರೇ, ನೀವು ಪ್ರಾರಂಭ ಮಾಡಿ. ಯಾಕೆ ನಿಮ್ಮ